ಲಾಸ್ಯ ಕಲ್ಚರಲ್ ಅಂಡ್ ಸೋಷಿಯಲ್ ಫೌಂಡೇಶನ್ ಮತ್ತು ತಾಲೂಕು ಕಲ್ಯಾಣ ವೇದಿಕೆ ಅಕ್ಷರ ಗ್ರಾಮೀಣ ವಿಕಾಸ ಸಂಸ್ಥೆ ಇವರ ಸಂಯುಕ್ತ ಆಶ್ರಯದಲ್ಲಿ ದಿವಂಗತ ದುರ್ಗಪ್ಪನವರ ನುಡಿ ನಮನ ಕಾರ್ಯಕ್ರಮ ನಡೆಯಿತು ತಾಲೂಕಿನ ಭಟ್ರಳ್ಳಿ ಗ್ರಾಮದಲ್ಲಿ ಲಾಸ್ಯ ಕಲ್ಚರಲ್ ಅಂಡ್ ಸೋಷಿಯಲ್ ಫೌಂಡೇಶನ್ ತಾಲೂಕು ಕಲಾವಿದರ ಕಲ್ಯಾಣ ವೇದಿಕೆ ಅಕ್ಷರ ಗ್ರಾಮೀಣ ವಿಕಾಸ ಸಂಸ್ಥೆ ಮಡಕಲ್ಮೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಚರ್ಮ ವಾದ್ಯ ಸರದಾರ ತಮಟೆ ವಾದಕ ಉದೋನ್ಮುಖ ಕಲಾವಿದ ದಿವಂಗತ ದುರ್ಗಪ್ಪರವರ ದುಃಖ ಹಾರುವ ಮುನ್ನ ನುಡಿ ನಮನ ಕಾರ್ಯಕ್ರಮವನ್ನು ತಮಟೆ ಬಾರಿಸುವ ಮೂಲಕ ಸಿದ್ದಯ್ಯನಕೋಟೆ ಸ್ವಾಮಿ ಪರಮಪೂಜ್ಯ ಬಸವಲಿಂಗ ಮಹಾಸ್ವಾಮೀಜಿಯವರು ಉದ್ಘಾಟಿಸಿ ಮಾತನಾಡಿದರು ಚರ್ಮದಿಂದ ತಯಾರಿಸಿದ ವಾದ್ಯಗಳು ಈ ದೇಶದ ಸಂಸ್ಕೃತಿಕ ಪ್ರತೀಕ ಮತ್ತು ಅವಿಭಾಜ್ಯ ಅಂಗವಾಗಿದೆ ಚರ್ಮದ ವಾದ್ಯಗಳು ನಾನಾ ಪ್ರಕಾರದ ವೈವಿಧ್ಯವಾದ ವಿವಿಧತೆಯ ಏಕಾಂತೆಯನ್ನು ಸಾರುವಂತಹ ಪ್ರತಿಬಿಂಬಿಸುವ ಸಾಧನವಾಗಿ ಪ್ರಸಿದ್ಧವಾಗಿದೆ ಎಲ್ಲ ಚರ್ಮ ವಾದ್ಯಗಳ ತಯಾರು ಮಾಡುವಂತಹ ಕುಶಲ ಕಲೆಯನ್ನು ಮೈಗೂಡಿಸಿಕೊಂಡಿದ್ದ ದುರ್ಗಪ್ಪರವರು ಈ ಸಮುದಾಯದ ಅತಿ ದೊಡ್ಡ ಆಸ್ತಿಯಾಗಿದ್ದವರು ಇಂತಹ ಮಹಾನ್ ಪುರುಷರ ನಿಧನರಾಗಿರುವುದು ನಮ್ಮ ಸಮಾಜಕ್ಕೆ ಬಹಳ ದೊಡ್ಡ ನಷ್ಟವಾಗಿದೆ ಎಂದರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಚಲನಚಿತ್ರ ನಿರ್ದೇಶಕರಾದ ಶ್ರೀನಿವಾಸ್ ರವರು ಮಾತನಾಡಿ ನಮ್ಮ ಸಮುದಾಯದ ಜನರ ಪ್ರಸ್ತುತ ಕಾಲಘಟ್ಟದಲ್ಲಿ ಹಿಂದುಳಿದಿರುವುದು ಬದಲಾವಣೆಯಾಗದಿರುವುದು ನಮ್ಮ ಆಚಾರ ವಿಚಾರ ಮಡಿ ಮೈಲಿಗಲ್ಲು ಮೂಢನಂಬಿಕೆಯಲ್ಲಿ ಅಂಧಕಾರದ ಅಡಿಯಲ್ಲಿ ಮುಳುಗಿರುವುದು ದಟ್ಟ ದರಿದ್ರದ ಬದುಕಿನಲ್ಲಿ ಬದುಕುತ್ತಿರುವುದು ಬಹಳ ನಾಚಿಕೆಗೇಡಿನ ಸಂಗತಿ ಎಂದು ವಿಷಾದ ವ್ಯಕ್ತಪಡಿಸಿದರು ಆದರೆ ನಮ್ಮೊಳಗಿನ ಇಂತಹ ಕಲಾವಿದರು ಸಮುದಾಯಕ್ಕೆ ಮಾಡದೆ ಸೇವೆ ಅನನ್ಯ ಮತ್ತು ಅದ್ಭುತ ಸಾಧನೆಯಾಗಿದೆ ಹಾಗೂ ಸ್ಮರಿಸುವ ಕಾರ್ಯ ಶ್ಲಾಘನೀಯವಾಗಿದೆ ಎಂದರು ಈ ಕಾರ್ಯಕ್ರಮದಲ್ಲಿ ದಸಂಸ ಜಿಲ್ಲಾ ಸಂಚಾಲಕರಾದ ರಾಯಪುರ ನಾಗೇಂದ್ರಪ್ಪ ತಾಲೂಕು ಕಲಾವಿದರ ಕಲ್ಯಾಣ ವೇದಿಕೆ ಕಾರ್ಯದರ್ಶಿ ಲೋಕೇಶ್ ಭಟ್ರಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸೋಮಶೇಖರ್ ದ ಸಂಸ ಮುಖಂಡರಾದ ದೇವಸಮುದ್ರ ಚಂದ್ರು ಲಾಸ್ಯ ಕಲ್ಚರಲ್ ಅಂಡ್ ಸೋಷಿಯಲ್ ಫೌಂಡೇಶನ್ ಅಧ್ಯಕ್ಷರಾದ ಭಟ್ರಳಿ ಧನಂಜಯ ಗ್ರಾಮದ ಯುವ ಮುಖಂಡರಾದ ತಿಪ್ಪೇಶ್ ದೊಡ್ಡಮನಿ ರಮೇಶ್ ಡಿ ಸೋಮಶೇಖರ್ ಇನ್ನು ಹಲವರು ಉಪಸ್ಥಿತರಿದ್ದರು ಸಂಜೆ ಬಿಡಂಗಿಲ್ಲ ಕಾಯಕ ಮಾಡಿ ಕಷ್ಟಪಟ್ಟು ಅಲ್ಲಿಂದ ಆ ಕಾಯಕ ಪ್ರಾರಂಭದಿಂದ ಏನು ಕಾಯಕ ಬಂದದ ಅದು ಇವತ್ತಿನವರೆಗೆ ನಮ್ದು ಕಾಯಕ ಇವತ್ತಿಗೆ ನಾವು ಬೆಳಗಿನ ಜಾವ ಮೂರು ಗಂಟೆಗೆ ಹೇಳೋದು ನಮ್ಮ ನಿತ್ಯ ಕ್ರಮ ಅಲ್ಲಿಂದ ಸ್ಟಾರ್ಟ್ಸ್ ಇದು ಇವತ್ತಿನಲ್ಲ ಅಲ್ಲ ಅಲ್ಲಿಂದ ಪ್ರಾರಂಭ ಆಗಿರೋದು ಅದಕ್ಕೆ ಮನೆಯೇ ಮೊದಲು ಪಾಠಶಾಲೆ ಯಾರ ಮನೆಯೊಳಗ ಉತ್ತಮವಾದ ಸಂಸ್ಕಾರ ಇರ್ತದನೋ ಅದು ಮಕ್ಕಳ ಮೇಲೆ ಪರಿಣಾಮ ಆಗುತ್ತೆ ಅದಕ್ಕೆ ನಿಮ್ಮ ಮನೆಯೊಳಗೆ ನೋಡ್ರಿ ಶಾಲೆ ಮೊದಲು ಪಾಠಶಾಲೆ ಅಂತ ಹೇಳಿಲ್ಲ ಮನೆಯೇ ಮೊದಲು ಪಾಠಶಾಲೆ ಅದು ಬಡವರೇ ಇರಲಿ ಶ್ರೀಮಂತರೇ ಇರಲಿ ರಾಗಿ ರೊಟ್ಟಿ ರಾಗಿ ಅಂಬಲಿನೇ ಇರಲಿ ಆದರೆ ಅಲ್ಲಿ ಶಾಂತಿ ಸಮಾಧಾನ ಇರ್ತದೆ ಅದಕ್ಕೆ ನನ್ನ ನನ್ನ ಮಗ ಇವತ್ತು ಬಹಳಷ್ಟು ಅನುಕೂಲ ಸರ್ಕಾರ ಸಾಕಷ್ಟು ಅನುಕೂಲ ಕೊಟ್ಟದ ನಿಮಗೆ ಓದಕ್ಕೆ ಶಾಲೆಗಳು ಫ್ರೀ ಅದ ಬುಕ್ಕ ಫ್ರೀ ಪುಸ್ತಕ ಫ್ರೀ ಲಕ್ಷ ಲಕ್ಷ ಗಂಟ್ಲೆ ದುಡ್ಡು ಖರ್ಚು ಮಾಡಿ ಶ್ರೀಮಂತರ ಮಕ್ಕಳು ಇವತ್ತು ಓದ್ತಾ ಇದ್ದಾರೆ ಬಡವ್ರಿಗೆ ಅನುಕೂಲ ಆಗಲಿ ಅಂತ ಹೇಳ್ಕೊಂಡು ಸಾಕಷ್ಟು ಇಲ್ಲಿ ಅನುಕೂಲ ಕೊಟ್ಟಿದೆ ಸರ್ಕಾರ ಅದಕ್ಕೆ ನಮ್ಮ ಮಕ್ಕಳಿಗೆ ಒಳ್ಳೆ ದಾರಿ ಹೋಗಿ ಮನೆ ಒಳಗೆ ಕುತ್ಕೊಂಡು ಬಿಡಿಸ್ತೇವ್ರು ಕಟ್ಟಿ ಮೇಲೆ ಕುತ್ಕೊಂಡು ನಿನ್ನ ಮಗ ನೋಡಲ್ಲ ಅದನ್ನೆಲ್ಲ ನಿಮ್ಮ ಮಕ್ಕಳು ನೋಡ್ತಾರೆ ಅವನ ಅಯ್ಯೋ ನಿನ್ನ ಅಪ್ಪ ದಿನ ಕಟ್ಟಿ ಮೇಲೆ ಕುತ್ಕೊಂಡು ಬಾಯ್ ತುಂಬ ಹೋಗಿ ತಗೊಂಡು ಮೂಗಿನ ತುಂಬ ಬಿಡ್ತಾ ಬಿಡ್ತಾನಲ್ಲ ಇದು ಅಂತ ತಿಳ್ಕೊಂಡು ಇವನು ಅವನ ಕೈಯಾಗೆ ಕೊಟ್ಟಿರ್ತಾನೆ ಬಿಡಿನ ಹತ್ಕೊಂಬಾರಪ್ಪ ಅಂತ ಅವಳಗ್ ಹತ್ತಕ್ಕೆ ಹೋದವ ಏನ್ ಮಾಡ್ತಾನ ಒಂದು ಜುರುಕೆ ಅಲ್ಲಿ ಜಗ್ಗೆ ಕೊಟ್ಟಿರ್ತಾನ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅದಕ್ಕೆ ನಾವು ಹೇಳೋದು ಏನು ಅಂತಂದ್ರೆ ಮನೆಯ ಮೊದಲು ಪಾಠಶಾಲೆ ಮನೆಯೊಳಗೆ ಉತ್ತಮವಾದ ಸಂಸ್ಕಾರವನ್ನು ಕೊಡೋನು ಅವಾಗ ನಮ್ಮ ಈ ದೇಶದ ಈ ನಾಡಿನ ಒಂದು ಶಕ್ತಿಯಾಗಿ ನಮ್ಮ ಮಕ್ಕಳು ಬರ್ತಾರೆ ಹೊರಗೆ ಇವತ್ತು ನಿಮ್ಗೆ ಹೇಳಿದ್ರಲ್ ಸೀನ ಇಲ್ಲೇ ಸಿದ್ದೇನಕೋಟೆ ಪಕ್ಕದಲ್ಲಿ ಬಳ್ಳಾರಿ ಬಳ್ಳಾರಿ ಜಿಲ್ಲೆ ಸುತ್ತಮುತ್ತ ಎಲ್ಲ ಹಳ್ಳಿಯಿಂದ ಬಡ ಮಕ್ಕಳು ಇಲ್ಲಿ ನಮ್ಮಲ್ಲಿ ಅದ ನೂರ ಐವತ್ತು ಮಕ್ಕಳು ಅದಾರ ಹಾಸ್ಟ್ಲಲ್ಲಿ ಅಲ್ಲೆಲ್ಲ ಸಿರುಗಪ್ಪ ಕುರುಗೋಡ್ ತಾಲೂಕು ಆ ಕಡೆಯಿಂದ ಎಲ್ಲ ಮಕ್ಕಳು ಅದ ನಿಮ್ಗೆ ಇಲ್ಲಿ ಹತ್ತಿರ ಇದಾವೆ ಸುಮ್ಮನೆ ಇಲ್ಲಿ ಊರಾಗ ಅಡ್ಡಾಡ್ತಾರೆ ಅವ್ರನ್ನ ಅಲ್ಲಿ ಕಳ್ಸ್ರೆ ಬೆಳಿಗ್ಗೆ ಇಲ್ಲಿ ಐದು ಗಂಟೆಗೆ ಎಬ್ಬಿಸ್ತಾರೆ ಪಾಠ ಹೇಳ್ತಾರೆ ಪ್ರಾರ್ಥನೆ ಹೇಳ್ತಾರೆ ಬೆಳಿಗ್ಗೆ ಸಾಯಂಕಾಲ ಪ್ರಾರ್ಥನೆ ಮಾಡ್ತಾರೆ ಶಿಕ್ಷಣ ಇರ್ತೈತಿ ಆಸ್ಟ್ ವಸಂತಿ ಐತೆ ಊಟ ಸಿಗ್ತೈತೆ ಶಾಲೆನೂ ಫ್ರೀ ಐತೆ ಅಲ್ಲಿ ಬಡ ಮಕ್ಕಳಿಗೆ ಶಾಲೆನೂ ಫ್ರೀ ಅಲ್ಲಿ ದುಡ್ಡಿಲ್ಲ ಏನು ಇಷ್ಟು ಅಲ್ಲಿ ಅನುಕೂಲ ಇದೆ ಅದು ನಿಮ್ಮ ಮಕ್ಕಳಿಗೆ ನೀವು ಅವಕಾಶ ಕೊಟ್ಟರೆ ಇಲ್ಲಿ ನಿಮ್ಮ ಚಿಕ್ಕೇರಿ ಹಳ್ಳಿಯಲ್ಲಿ ಇಲ್ಲಿ ಲಿಂಗಾಯತರು ಯಾರು ಉಮೇಶ್ ಅಂತೇಳಿ ಅವ್ರ ಮಗ ಅಲ್ಲೇ ಅದು ಆರು ಏಳನೇ ತರಗತಿಯಿಂದ ಅದು ಎಸ್ ಎಲ್ ಸಿ ವರೆಗೆ ನಮ್ಮಲ್ಲೇನೆ ಇದ್ದ ಇನ್ನು ಒಬ್ಬ ಅಜಯ್ ಅಂತ ಇಲ್ಲಿ ಹುಡುಗ ಇನ್ನು ಮೂರ್ನಾಲ್ಕು ಮಂದಿ ಇಲ್ಲಿ ಮಕ್ಕಳು ಹೋಗಿದ್ದಾರೆ ಇಲ್ಲ ಸುತ್ತಮುತ್ತ ಹಳ್ಳಿ ಹೋಗಿ ತರೋವರ್ ಹಳ್ಳಿ ದೇವಸಮುದ್ರ ಸಮುದ್ರ ಅಶೋಕ್ ಸಿದ್ದಾಪುರ ಎಲ್ಲ ಕಡೆಯಿಂದ ಮಕ್ಕಳು ಅದ ರಾಮ್ಪುರ ಎಲ್ಲರೂ ಅದಕ್ಕೆ ನೀವು ಮಕ್ಕಳನ್ನ ಒಳ್ಳೆಯ ದಾರಿಗೆ ಕರ್ಕೊಂಡು ಹೋಗ್ತಕ್ಕಂಥ ಕಾರ್ಯವನ್ನು ನಾವು ನೀವೆಲ್ಲ ಮಾಡಬೇಕಾಗಿದೆ ಅವ್ರಿಗೆ ಒಳ್ಳೆಯ ಶಿಕ್ಷಣ ಕೊಡಬೇಕಾಗಿದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಏನು ಬಸವಣ್ಣ ಅವರು ಏನು ಕೊಟ್ಟಿದ್ದಾರೆ ಆ ಸಂದೇಶ ಕಡೆ ನಾವು ಅವ್ರನ್ನ ಹೋಗೋಣ ಒಳ್ಳೆಯ ಶಿಕ್ಷಣ ಕೊಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ದುರ್ಗಪ್ಪ ಅವರು ಇಡೀ ತಮ್ಮ ಬದುಕಿನ ಉದ್ದಕ್ಕೂ ಇದನ್ನ ಏನ್ ಅಂತಂದ್ರೆ ಮರಣವೇ ಮಹಾನವಮಿ ಅಂತ ಕರಿತಾರೆ ಬಸವಣ್ಣವ್ರು ಏನಪ್ಪಾ ನೀನು ಹುಟ್ಟಿದಾಗ ಯಾವ ರೀತಿಯಾಗಿ ನೀನು ಗಂಡ ಹುಡುತು ಹೆಂಗ್ ಸಕ್ರೆ ಪೇಡಿ ಹೆಂಗ್ ಹಸ್ತಿರೀ ನೀವು ಎಷ್ಟು ಖುಷಿ ಖುಷಿ ಅವ್ರ ಅವ್ರು ಲಿಂಗೈಕರಾದಾಗೂ ನೀವು ಒಂದು ಹಬ್ಬ ಅಂತ ಹೇಳಿ ಆಚರಣೆ ಮಾಡ್ರಿ ಅಂತ ಹೇಳ್ತಾರ ಹಬ್ಬ ಅಂತ ಆಚರಣೆ ಮಾಡ್ರಿ ಮರಣವೇ ಮಹಾನವಮಿ ಇವತ್ತು ಸಂಗೀತ ಕಾರ್ಯಕ್ರಮವನ್ನ ಇಲ್ಲಿ ಅನುಭವಿಗಳ ಚಿಂತನೆ ಕಾರ್ಯಕ್ರಮವನ್ನ ಅವ್ರ ನೆನವಿನಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ ಬಹಳ ಸಂತೋಷ ಈ ಕಾರ್ಯಕ್ರಮ ಮುಖಾಂತರವಾಗಿ ದುರ್ಗಾಪ್ಪ ಅವರ ಬದುಕನ್ನ ನಮ್ಮ ಗ್ರಾಮದಲ್ಲಿ ನಾವೂನು ಆ ದಾರಿಯಲ್ಲಿ ಹೋಗೋನು ಅವರ ಕಲೆಯನ್ನ ನಮ್ಮ ಮಕ್ಕಳಲ್ಲಿ ಅದನ್ನು ಗುರುತಿಸೋನು ಕೊಡೋನು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ಎಲ್ಲರಿಗೂ ಶರಣಾರ್ಥಿಗಳು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ ಅಲ್ವಾ ಹೇಳ್ಬೇಕು ಸುಮೋ ನೀವೇ ಎಲ್ರು ಹೇಳ್ಬೇಕಪ್ಪಾ ಅಲ್ವಾ ವ್ಯಸನ ಮುಕ್ತ ದಿನಾಚರಣೆ ಅಂತ ಆಚರಣೆ ಮಾಡ್ತಾ ಇದ್ದಾರೆ ಅದು ಯಾರು ಅಂದ್ರೆ ಯಾರ ಹೆಸರಲ್ಲಿ ಅಂದ್ರೆ ಅದು ವಿಜಯ್ ಮಹಾಂತಪ್ಪ ಅವರು ಇದ್ದಾರಲ್ಲ ಇಳಕಲ್ ಮಹಂತಪ್ಪ ಅವರು ಅವರ ಜನ್ಮ ದಿನವನ್ನ ವ್ಯಸನ ಮುಕ್ತ ದಿನಾಚರಣೆ ಅಂತ ಮಾಡ್ತಾ ಇದಾರೆ ಇಡೀ ಸರ್ಕಾರನೇ ಒಬ್ಬ ವ್ಯಕ್ತಿಯ ಜನ್ಮ ದಿನವನ್ನ ವ್ಯಸನ ಮುಕ್ತ ದಿನಾಚರಣೆ ಅಂತ ಏನ್ ಮಾಡ್ತಾ ಇದಾರಲ್ಲ ಆ ವ್ಯಕ್ತಿಗೆ ನಮ್ಮ ಸ್ವಾಮಿಗಳ ಗುರುಗಳು ಅಲ್ವಾ ಯಾಕೆಂದ್ರೆ ನಾವು ಸಾಲುಗಳು ನೋಡಿದೀವಿ ದೊಡ್ಡ ಕಾರಲ್ಲಿ ಉಯ್ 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 ಅಂತ ಬಂದು ಇಳಿದು ಒಂದಷ್ಟು ಪೌಲ್ಸ್ ಇಟ್ಕೊಂಡು ಒಂದಷ್ಟು ಪೌಸ್ ತಗೊಂಡು ಬರ್ತೇನೆ ಅಂತ ಅನ್ಯತ ಭಾವಿಸಬಾರ್ದು ಬೇರೆಯವರು ಯಾಕಂದ್ರೆ ಅದು ಯಾಕಂದ್ರೆ ನಮ್ಮ ಮುತ್ತಿನ ಬಗ್ಗೆ ನಾವು ಹೇಳ್ಕೋಬೇಕು ಅಂತಂದ್ರೆ ಬೇರೆ ರೋಲ್ ಕಾಲ ಏನವು ನಕಲಿ ಮುತ್ತುಗಳನ್ನ ಹಂಗೆ ಹೇಳಿರ್ತೀವಿ ಯಾಕಂದ್ರೆ ನಾವು ದಲಿತ ಚಳುವಳಿಯವರು ಅಂಬೇಡ್ಕರ್ ವಾದಿಗಳೇನಿದೀವಲ್ಲ ಇವನ್ನೆಲ್ಲ ಒಪ್ಪಲ್ಲ ನಾವು ಮಠ ಮಾನ್ಯಗಳನ್ನ ಒಪ್ಪಲ್ಲ ಒಪ್ಪಲ್ಲ ಏನೋ ಕಂಡ ತುಂಡವಾಗಿ ಖಂಡಿಸ್ತೇವೆ ನಾವು ಅಂಬೇಡ್ಕರ್ ವಾದಿಗಳು ನಾವು ಅಂಬೇಡ್ಕರ್ ಮೊಮ್ಮಕ್ಕಳು ದೇವ್ರು ದಿಂಡ್ರು ಮಠ ಮಾನ್ಯಗಳನ್ನ ಧಿಕ್ಕರಿಸ್ರು ನಾವು ಆದ್ರೆ ಒಂದೇನು ಅಂತಂದ್ರೆ ನಮ್ಮಂತವ್ರನ್ನೂ ಕೂಡ ಅವರ ಅಂಗಳಕ್ಕೆ ಅವರು ಸೆಳೆದ್ರು ಅಂದ್ರೆ ಅವ್ರ ಕಾಯಕವನ್ನ ನೀವು ಯೋಚನೆ ಮಾಡಿ ಬಿಲ್ಕುಲ್ ಒಪ್ಪದಿಲ್ಲ ಬಿಲ್ಕುಲ್ ಏನು ಹೇಳ್ತೀವಿ ಅಂದ್ರೆ ಐ ಆಮ್ ಗಾಡ್ ಗಾಡ್ ಇಸ್ ಗ್ರೇಟ್ ನಾನೇ ದೇವರು ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು ನಾನು ಇಲ್ಲದೆ ಏನಿಲ್ಲ ಅಂತ ನಾವು ಯಾಕಂದ್ರೆ ನಾನೇ ತಾನೇ ಎಲ್ಲ ಆ ಬಿಟ್ಟು ಗುಡಿ ಕಟ್ಟಿ ಅದಕ್ಕೊಂದು ವಿಗ್ರಹ ಮಾಡಿ ಅದಕ್ಕೆ ಜೀವಕಾಲ ತಂದವರು ನಾವೇ ಅಲ್ವಾ ದೇವ್ರಿಗಿನ ದೊಡ್ಡೋರು ನಾವು ದೇವ್ರನ್ನ ಸೃಷ್ಟಿ ಮಾಡೋರು ನಾವು ನಾವ್ಯಾ ಕೈ ಮುಗಿಯೋನ ಅನ್ನೋಂತ ಮನಸ್ಥಿತಿಯರ್ ನಾವು ಯಾಕಂದ್ರೆ ನಮ್ಮ ತಾತ ಬಾಬಾ ಸಾಹೇಬ್ ಹೇಳ್ಕೊಟ್ಟವ್ರು ಹಾಗಾಗಿ ಗುಡಿ ಚರ್ಚು ಮಸೀದಿ ಈ ಮಂದಿರ ಏನು ಮಠಗಳು ಅವನ್ನೆಲ್ಲ ಸೇರ್ಲಿಲ್ಲದರು ನಾವು ಆದ್ರೆ ಇವತ್ತು ಆ ನಮ್ಮ ಏನು ತಂದೆ ತಾಯಿ ನಮ್ಮ ಹಿತೈಷಿಗಳು ನಮಗಾಗಿ ಮಿಡಿತ ಹೃದಯಗಳಿದಾವಲ್ಲ ಅವರು ನಮಗೆ ಸರ್ವವಾಗಿರ್ತಾರೆ ತಂದೆ ತಾಯಿಗಳಾಗಿರ್ತಾರೆ ಅಂತ ನಮ್ಮಂತರ್ನೂ ಕೂಡ ಅಂಗಳಕ್ಕೆ ಜಯಣ್ಣರು ಸಹ ಯಾವ ಸ್ವಾಮಿಗಳನ್ನ ಒಪ್ಕೊಂಡಾರಲ್ಲ ಅವರು ನಮ್ಮ ಗುರುಗಳು ಏನು ಜಯಣ್ಣ ಬಸ್ ಟ ಅವರು ಯಾರಾದ್ರೂ ಒಬ್ಬರು ಅವ್ರ ಜೀವಿತ ಅವರ ಅಷ್ಟು ಐವತ್ತು ವರ್ಷದ ದಲಿತ ಚಳುವಳಿಯ ಹೋರಾಟದಲ್ಲಿ ಇದ್ರೆ ಅವರು ಒಪ್ಕೊಂಡಿದ್ದು ನಮ್ಮ ಸ್ವಾಮೀಜಿಯವ್ರನ್ನ ಮಾತ್ರ ಯಾಕೆ ಅಂದ್ರೆ ಅವರು ಬದುಕಿಡಿಯಲ್ಲ ಹೇಳಿದಲ್ಲ ಯಾವುದೋ ಒಂದು ಮನೆಯಲ್ಲಿ ಕೆಲಸ ಮಾಡ್ತಾ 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 ಇವತ್ತು ಯಾವ ಎಂತ ಒಂದು ವಸ್ತುಗಳು ಯಾವ ಇದಾವೋ ಅವನ್ನೆಲ್ಲಾನು ತಯಾರು ಮಾಡ್ತಕ್ಕಂತ ನಮ್ಮ ಅಣ್ಣನಾಗಿರ್ತಕ್ಕಂತ ದುರ್ಗಪ್ಪ ಅವರು ಮಾಡ್ತಾ ಇದ್ರು ಹಾಗೆ ತಮಟೆಯಲ್ಲಿ ಎಷ್ಟು ಒತ್ತು ಒಡೆದ್ರು ನಾನು ಇನ್ನೂ ಒಂದು ಸ್ವಲ್ಪತ್ತು ಅದನ್ನು ಬಾರಿಸ್ ಒಂದು ಇದೆ ಅಂತ ತೋರಿಸ್ಕೊಟ್ಟವರು ದುರ್ಗಾಪಣ್ಣ ಅವ್ರ ಅಣ್ಣ ತಮ್ಮ ಇಬ್ರು ಅದೇ ತರನೇ ಮಾಡ್ತಾ ಇದ್ರು ಅದೇ ತರನೇ ಕಲಾವಿದರು ನಮ್ಮ ಊರಲ್ಲಿ ಇದ್ದಾರೆ ಅದರಲ್ಲೂ ಪ್ರತಿ ಒಂದು ಕಾರ್ಯಕ್ರಮಗಳಲ್ಲಿ ನಮ್ಮ ದುರ್ಗಾ ದೇವಿದಾಗ್ಲಿ ನಮ್ಮ ಮಾರಮ್ಮ ದೇವಿದಾಗ್ಲಿ ಇನ್ನೊಂದು ದೇವ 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 ದೇವಸ್ಥಾನಗಳಲ್ಲಾಗ್ಲಿ ಬೇರೆ ಏನಾರ ಒಂದು ಶವ ಶವ ಹೋಗ್ತಾ ಇರ್ಬೇಕಾದ್ರೆ ಇಂಥದಕ್ ಬಾರ್ಸಪ್ಪ ಅಂದ್ರೆ ಎಲ್ಲರಿಗಿಂತ ಮು ಮುಂದಾಗಿ ಅಯ್ಯಪ್ಪ ಇಲ್ಲಿ ಇರ್ತಾ ಇದ್ದ ನಮ್ಮೆಲ್ಲರನ್ನು ಅಗಲಿದ್ದಾರೆ ಅವರು ಆದರೆ ನಾನ್ ಬಂದ್ರೆ ಬಟರಾಳಿ ಗ್ರಾಮಕ್ಕೆ ನಾವು ಬಂದ್ರೆ ಎಲ್ಲೋ ಇರ್ತಾ ಇದ್ದೆ ಬರ್ತಾ ಇದ್ದೆ ಹೋಗ್ತಾ ಇದ್ದೆ ಬಟರಳಿ ಗ್ರಾಮಕ್ಕೆ ಬಂದ್ರೆ ಏನಪ್ಪ ಯಾವಾಗ ಬಂದೆ ಅಂತ ಕೃತಜ್ಞತೆ ಮಾತುಗಳನ್ನ ಒಂದು ಮಗು ಹೇಗೆ ಮಾತಾಡ್ತಾರೋ ಆ ಮಾತಾಡಿಸ್ತಾ ಇದ್ರು ನಮ್ಮನ್ನೆಲ್ಲ ಆದ್ರೆ ಅದೊಂದು ಅದರಿಂದ ತುಂಬಾ ನಮ್ಗೆ ನೋವಾಗ್ತಾ ಇದೆ ಒಬ್ಬ ಕಲಾವಿದ ಅನ್ನೋದಕ್ಕಿಂತ ಆತ್ಮೀಯ ಒಬ್ಬ ಹಣ್ಣನನ್ನು ಕಳ್ಕೊಂಡಿದೀವಲ್ಲ ಅನ್ನೋ ಒಂದು ಭಾವನೆ ಮತ್ತೆ ಕಲಾವಿದನನ್ನು ಕಳ್ಕೊಂಡಿದೀವಲ್ಲ ಅಂತ ಒಂದು ಭಾವನೆ ಹೀಗೆ ಬೀರೋ ರಿಪೋರ್ಟ್ ಪಿಎಂ ಗಂಗಾಧರ್ ಭಾರತ್ ವೈಭವ್ ನ್ಯೂಸ್ ಮಳಕಲ್ಮುರ್ thanks for watching read discuss and debate with editor dr Yan prashant rao wanted reporters in print digital and visual media for bharat daily newspaper bb news 5 channel and bb fast web news from all the talukas of karnataka goa and maharashtra if interested send your resume to 90192936